Friends, welcome back to my channel. ನಮ್ಮನೇಲಿ, ಅಯ್ಯೋ ಒಂಚೂರು ಸೌಂಡ್ ಮಾಡ್ಬೇಡ ಇರಮ್ಮ. ನಮ್ಮನೇಲಿ ಇವತ್ತು ಖಾರದ ಪುಡಿ ಮಾಡ್ಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಕಡಲೆಕಾಳನ್ನ ನೋಡ್ತಾ ಇದ್ರೆ ತಿನ್ಬೇಕು ಅಂತ ಅನಿಸ್ತಾ ಇದೆ.
ತಿನ್ಬೇಡ, ಹಾಕಿರೋದೇ ಒಂದ್ ಸ್ವಲ್ಪ.
<laughs> ನಮ್ಮಕ್ಕ ತಿನ್ಬೇಡ, ಹಾಕಿರೋದೇ ಸ್ವಲ್ಪ ಅಂತವಳೆ. ಸೊ ಅಮ್ಮ, ಈಗ ಖಾರದ ಪುಡಿ ಮಾಡ್ಸಕ್ ನೀನ್ ಏನೇನ್ ಹಾಕ್ತೀಯ ಸಾಮಾನು?
ಏನೇ ಕಡಲೆಕಾಳು, ಉದ್ದಿನಬೇಳೆ, ಆಮೇಲೆ ಜೀರಿಗೆ, ಅರಿಶಿನ, ಸಾಸಿವೆ.
ಸಾಸಿವೆ. ಆರ್ಯನ್, ನನ್ನ ಮಗನ್ಗೆ ನಾನು ಬ್ಲಾಗ್ ಮಾಡೋದು ಇಷ್ಟ ಇಲ್ಲ ಅನ್ಸುತ್ತೆ. ಮೆಂತ್ಯ ಇದಲ್ವಾ? ಏನಿದು?
ಧನಿಯಾ.
ಧನಿಯಾ ಧನಿಯಾ ಮತ್ತೆ ಮೆಣಸಿನ್ಕಾಯಿನ ಒಣಗಿಸ್ಕೊಬೇಕು. ಫುಲ್ ಬಿಸಿ ಬಿಸಿ ಐತೆ.
ಒಣ್ಗಾಕಿದ್ವಲ್ಲ, ಬೆಚ್ಚಗ್ ಮಾಡೋಮ್ಮ ಅವಶ್ಯಕತೆನೇ ಇಲ್ಲ, ಅಷ್ಟು ಬಿಸಿ ಐತೆ ಧನಿಯಾ.
ಅದ್ಬಿಟ್ಟು ಏನು ನಂಗಂತೂ ಐಡಿಯಾನೇ ಇಲ್ಲ ಖಾರದ ಪುಡಿ ಹೆಂಗ್ ಮಾಡ್ತಾರೆ ಅಂತ ಅಂದ್ಬಿಟ್ಟು.
ಆಯ್ತಾ?
ಕಡಲೆಕಾಳು, ಉದ್ದಿನಬೇಳೆ ಎಲ್ಲ ಹುರ್ಕೋಬೇಕು.
ಕಡಲೆಕಾಳು, ಉದ್ದಿನ
ಸಾಸಿವೆ,
ಸಾಸಿವೆ, ಮೆಂತ್ಯ, ಜೀರಿಗೆ, ಮೆಣಸು.
ಇದೆಲ್ಲ ಏನೇನೋ ತಂದೋಳೆ ಫ್ರೆಂಡ್ಸ್, ಅಲ್ಲಿಂದಾನೆ ತೋರ್ಸು.
ಅಲ್ಲಿಂದಾನೆ ಇನ್ನೇನು, ಅಪ್ಪನ ಮನೇಲೆ ಎಲ್ಲಾನು ಇಸ್ಕೊಳಕದ ಬಿಟ್ಟಾರ ಫ್ರೆಂಡ್ಸ್.
ಅಯ್ಯೋ, ಕೊಟ್ಟಾರ ಫ್ರೆಂಡ್ಸ್ ಅಲ್ಲ, ಕೊಟ್ಟಾರ ಫ್ರೆಂಡ್ಸ್.
<laughs>
ಅಪ್ಪನ ಮನೇಲಿ ಇಸ್ಕೊಳ್ಳೋದ ಅಂದ್ರೆ
ಅಂತಾರಲ್ಲ ಫ್ರೆಂಡ್ಸ್, ಆಮೇಲೆ ಬುಟ್ಟಾರ ಫ್ರೆಂಡ್ಸ್, ಎಲ್ಲಾನು ಹೊತ್ಕೊಂಡೋದ್ಲು ಅಂತಾರೆ ಅಪ್ಪನ ಮನೆಯಿಂದ. ಅದಕ್ಕೆ ನಾವೇ ತಂದ್ಬಿಟ್ಟಿದೀವಿ ಫ್ರೆಂಡ್ಸ್.
ಏನೇ ನೀನ್ ತಗೊಡ್ಲೇಬೇಕು ಕೊಡ್ಸಮ್ಮ ಅಂದ್ರೆ ಅಮ್ಮ ಏನ್ ಕೊಡ್ಸ್ತಾ ಇರ್ತದ?
ಏನು ಹೊಸದ್ ಕೊಡ್ತಾರೆ, ಎರಡ್ ಕೊಡ್ಸ ಕೊಟ್ಟೆ ಕುಲುಕೋರ್ಗೆ ನಮ್ಗಾರ ಕೇಳಕ್ಕದ?
ನಮಗೂ ಸ್ವಾಭಿಮಾನ ಇದೆ ತಾನೇ?
ಅಭಿಮಾನ ಇದೆ. ಅಯ್ಯಪ್ಪ, ನನ್ ಗಂಡ ಏನು ಇಸ್ಕೊಬಿಡ ಅಂತಾರೆ ಕಣಪ್ಪ.
ಹೌದಾ?
ನನ್ ಗಂಡ ಏನು ತರ್ಸ್ಕೊಳಕ್ ಬಿಡಕ್ಕಿಲ್ಲ.
ನೋಡಿ ಹಿಂಗೆ. ಅಲ್ಲ, ನೀನು ಫ್ರೆಶ್ ಅಪ್ ಆಗಿಲ್ಲ. ನಾನು ಈಗ ನಾನು ಫ್ರೆಶ್ ಆಗಕ್ ಹೋಗಿದ್ನಲ್ಲ ನಮ್ಮನೆಗೆ.
ನೀನ್ ಅದಕ್ಕೆ ವ್ಲಾಗಲ್ಲಿ ತೋರ್ಸ್ಬಿಡು. ಈ ಖಾರದ ಪುಡಿ ಬಿಡ್ಸೋಷ್ಟ್ರಲ್ಲಿ ಬೇವ್ರು ಇಳಿತದೆ, ಆಮೇಲೆ ಒಟ್ಟಿಗೆ ಫ್ರೆಶ್ ಅಪ್.
ಲೇ, ನಮ್ದು ಯಾರು ಇಲ್ಲ, ಏನು ಬೇಜಾರ್ ಮಾಡ್ಕೊಳ್ಳಲ್ಲ, ಸುಮ್ನಿರು. ನನಗೆ ಫ್ರೆಂಡ್ಸ್ ಆಮೇಲೆ ನೋಡಿ, ನಿಮ್ಮ ಅಕ್ಕ ಏನು ಇನ್ನೂ ಫ್ರೆಶ್ ಅಪ್ಪೇ ಆಗಿಲ್ವಲ್ಲ ಅಂತ ಅನ್ಕೋಬಿಡಿ, ನಿನ್ನೆ ವ್ಲಾಗಲ್ಲಿರೋ ಬಟ್ಟೆನೇ ಇದೆ ಅಂತ. ಅವಳು ಇವಾಗ ಖಾರದ ಪುಡಿ ಎಲ್ಲ ಬಿಡಿಸಿ ಆಮೇಲೆ ಫ್ರೆಶ್ ಆಗೋಣ ಒಟ್ಟಿಗೆ ಅಂತ.
ಅಮ್ಮ, ಇದ್ ಕೊಡಮ್ಮ.
ಅದಕ್ಕೆ ವ್ಲಾಗ್ ಮಾಡ್ಬೇಡ, ನಾನು ಇನ್ನೂ ಫ್ರೆಶ್ ಆಗಿಲ್ಲ ಅಂತಿದ್ಲು.
ಏನ ಅಮ್ಮ, ಇದ್ ಕೊಡಮ್ಮ, ಮೆಂತ್ಯ ಇದು ಧನಿಯಾ ಹಾಕಕ್ಕೆ ಪಾತ್ರೆ.
ಲೇ ಬಾ ಸುಮ್ಮನೆ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಅಪ್ಪ ಘಾಟು ಮನೆ ಎಲ್ಲ. ನೀನ್ ಖಾರದ ಪುಡಿ ಮಾಡಿಸ್ಕೊಂಡು ಹಂಗೆ ಹೊಟ್ಟೈತಿಯ ಮನೆಗೆ?
ಇಲ್ಲ, ಖಾರದ ಪುಡಿ ಮಾಡಿಸ್ಕೊಂಡು ಇಲ್ಲಿಗೆ ಬರ್ತೀನಿ ಎಲ್ಲಾನು.
ಮತ್ತೆ ಲೇ, ಅದೇನೋ ಮೊಗ ಐತೆ ಇಲ್ಲಿ, ಘಾಟ್ ಐತದೆ, ಅದು ಇದು ಅಂತಿದ್ದಲ್ಲೇ.
ಇಲ್ಲ ಕಣೆ, ಮೇಲ್ಗಡೆ ರೂಮಲ್ಲೇ ಎಲ್ಲ ಒರ್ಸ್ಬಿಟ್ ಬಂದೆ ಇವಾಗ. ಇಲ್ಲಿಗ್ ತರೋದಿಲ್ಲ, ಇಲ್ಲಿಗ್ ತರೋದಿಲ್ಲ.
ಅಲ್ಲೇ ಎಲ್ಲ ಇದ್ ಮಾಡ್ಕೊಂಡ್ಬಿಡ್ತೀಯಾ?
ಮೇಲ್ಗಡೆ ಮನೆಯಲ್ಲೇ ಎಲ್ಲಾನು ಒರ್ಸ್ಬಿಟ್ ಬಂದಿದ್ದೀನಿ, ಕಸ ಗುಡ್ಸ್ಬಿಟ್ಟು ಒರ್ಸ್ಬಿಟ್ ಬಂದೆ. ಅಲ್ಲೇ ಜರಡಿ ಹಿಡಿದ್ಬಿಟ್ಟು ಎಲ್ಲ ಬಾಕ್ಸ್ಗೆಲ್ಲ ತುಂಬಿಟ್ಟು ಇಟ್ಬಿಡ್ತೀನಿ. ಇಟ್ಬಿಟ್ಟು ಮತ್ತೆ ಇನ್ನೊಂದ್ಸತ ಅದು ರೂಮ್ ಎಲ್ಲ ಒರ್ಸ್ಬಿಟ್ಟು ಆಮೇಲೆ ಬಂದು ಸ್ನಾನ ಮಾಡ್ಕೊಂಡು ಸರಿ ಹೋಯ್ತದಲ್ಲ.
ಸರಿ.
ಆಯ್, ನಿನ್ಗೆ ಕೆಲಸ ಮಾಡು.
ವೈದ್ಯ ಸಂಜೆ ಇರ್ತೀಯಾ?
ಅಮ್ಮ, ಇದು ಹಾಕಕ್ ಕೊಡಮ್ಮ.
ಖಾರದ ಪುಡಿನ ಕೆಳಗೆ ಹಾಕ್ಲೇ ಬೇಡ ನೆಲದ ಮೇಕೆ.
ನಾನು ಅದ್ ನೆಲಕ್ಕೆ ಯಾಕೆ ಹಾಕ್ತೀಯಮ್ಮ? ಒಂದ್ ನ್ಯೂಸ್ ಪೇಪರ್ ಏನಿಲ್ವಾ ಅದಕ್ಕೆ ಕೆಳಗಡೆ ಹಾಕ್ಬಿಟ್ಟು ಅದ್ರಲ್ಲೇ ಒಂದ್ರಾಡ್ಬಿಟ್ಟು ಹಂಗೆ ತುಂಬಿಡೋಣ.
ಇದು ಬೇಸನ್ ಕೊಡ್ತೀನಿ ಹಾಕಕ್ಕೆ. ಆ ಬೇಸನ್ಗೆ ಒಂದ್ರಾಡ್ಕೊ.
ಇದ್ ಕೊಡಮ್ಮ ಪಾತ್ರೆ ಧನಿಯಾ ಹಾಕಕ್ಕೆ.
ಪಾತ್ರೆ ಧನಿಯಾ ಏನು ಹಾಕ್ಬೇಡ, ಡೈರೆಕ್ಟಾಗಿ ಚಟ್ಟಿ ಹಾಕ್ತೀನಿ.
ಖಾರದ ಪುಡಿ.
ಮತ್ ಸೋಸಿ.
ಓ, ಅಂದ್ರು ಇದೊಂಥರ ರಿಸ್ಕ್ ಅಲ್ವಾ? ಆದ್ರೆ ಒಂದಿನ ರಿಸ್ಕ್ ತಗೊಬಿಟ್ರೆ.
ಕೆಜಿ ಮಾಡ್ಕೊಂಡ್ರೆ ರಿಸ್ಕ್ ಇಲ್ಲ.
ಈಗ ನೀನ್ ಎಷ್ಟ್ ಕೆಜಿ ಮಾಡಿಸ್ತಿದ್ಯಾ?
ಮಾಡಿಸ್ತಾ ಇದೀವಲ್ಲ, 2 ಕೆಜಿ ಧನಿಯಾ, ಒಂದ್ 3-4 ಕೆಜಿ ಮೆಣಸಿನ್ಕಾಯಿ ಆಗುತ್ತೆ. ಅಂದ್ರೆ 2 ಕೆಜಿ ಧನಿಯಾ ಅಂದ್ರೆ ಬ್ಯಾಡ್ಗಿ ಅದೆಲ್ಲ ಹಾಕಿದೀವಲ್ಲ, ಅದೆಲ್ಲ ಸೇರಿಸಿ 4 ಕೆಜಿನೇ ಆಗುತ್ತೆ.
ಒಳ್ಳೆ ಖಾರದ ಪುಡಿ ಕತೆ ಕಣೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಮ್ಮ ಅಕ್ಕನಿಗೆ ನಿನ್ನೆಯಿಂದ ಟೆನ್ಷನ್, ಖಾರದ ಪುಡಿ ಮಾಡಿಸ್ಬೇಕು, ಖಾರದ ಪುಡಿ. ನಮ್ಮಮ್ಮ ಮಾಡಿಸ್ಬೇಕಾದ್ರೆ ಮಾಡಿಸ್ಕಳೆ ಸೌಮ್ಯ, ಒಟ್ಟಿಗೆ ಮಾಡ್ಸೋಣ ಬಾರೆ ಅಂದ್ರೆ, ಇಲ್ಲ ಕಣಮ್ಮ, ನಾನು ಬೇಸಿಗೆ ಬರ್ಲಿ, ಯಾವಾಗ ಮಾಡಿಸ್ತೀನಿ ಯಾವಾಗ ಮಾಡಿಸ್ತೀನಿ ಅಂತಿದ್ಲು ನಮ್ಮಮ್ಮ. ಇನ್ನು ಪಾಪು ಹುಟ್ಟಾದ್ಮೇಲೆ ಮಗುಗೆ ಘಾಟ್ ಆಗೋದು ಆ ಥರ ಆಗತ್ತೆ, ಒಟ್ಟಿಗೆ ಮಾಡಿಸ್ಕ ಅಲ್ವಮ್ಮ? ನೀನ್ ಹಂಗ ಅಂದೆ ತಾನೆ? ನಮ್ಮಮ್ಮ ಬೈಕೊಂಡ್ ಬೈಕೊಂಡು ಇವಾಗ ಬರ್ತೀನಿ ಅಂತಾಳೆ ಮಾಡ್ಸಕ್ಕೆ. ಅವಾಗ ನಾನು ಹೇಳ್ದಾಗ ಏನಾಗಿತ್ತು ಇವಳಿಗೆ ಅನ್ಕೊಂಡು.
ಧನಿಯಾ ಕೊಡು.
ಅಮ್ಮ ರೈಸು.
ಜೀರಿಗೆ ಹಾಕಲ್ವಾ?
ಜೀರಿಗೆ ಹಾಕಕ್ಕಾಯ್ತದೆ ಮೇಲೆ ನೀನು ಅರ್ಜೆಂಟ್.
ಅಮ್ಮ ಏನು ಒಣ್ಗಾಕೈತಾ, ಎತ್ಕೊ ಬಂದೈತೆ, ಎಲ್ಲ ಮಾಡಿರೋ ನಾನು ಒಂಚೂರು ಹುರ್ಕೊಳಕ್ಕೆ ಅಲ್ಲ, ಹೆಂಗೋ ಮಕ್ಳು.
ಏ, ನನ್ ಕಡ್ಲೆಕಾಳು ಕೇಳ್ದೆ ತಾನೆ, ಹಾಕ್ಬಿಟ್ಟಿದ್ಯಲ್ಲಮ್ಮ?
ಏ, ಹಾಕಿರೋದೇ ಸ್ವಲ್ಪ ಅಲ್ಲಿ ಸುಮ್ನೆ.
ಏನೋ ನಾಲ್ಕು ಕಾಳು ತಿಂದ್ಬಿಟ್ಟಿದ್ರೆ ಇವಳಿಗೆ ಖಾರದ ಪುಡಿ ಕಡಿಮೆ ಆಗ್ಬಿಡ್ತು.
ಅದ್ರಲ್ಲೂ ಸ್ವಲ್ಪ ತೆಗ್ದೆ ನಾನು, ಅದು ಜಾಸ್ತಿ ಹುರ್ಕೊಳೈತದೆ ಅಂತ ಒಂದಿಷ್ಟು.
ಅಲ್ಲ, ನಾನು ಒಂದ್ ನಾಲ್ಕು ಕಾಳು ತಿಂದ್ಬಿಟ್ರೆ ನಿನ್ ಖಾರದ ಪುಡಿ ಟೇಸ್ಟ್ ಹೊಟ್ಟೋಗ್ಬಿಡ್ತಿತ್ತಾ?
ಎತ್ಕೊಳ್ಳಿ ಇಲ್ಲಿ ನಾಕ.
ಏ, ಈಗ ಹುಡುಕ್ಬೇಕು ನಾನು. ನಾಲ್ಕೇ ಎತ್ಕೋಬೇಕಂತೆ ನೋಡಿ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು.
ಹೋಗ್ಲಿ, ಎತ್ಕಳೆ ಇನ್ನೊಂದೆರಡು.
ನೋಡಿ ನೋಡಿ, ನಮ್ಮ ಅಕ್ಕ ಎಷ್ಟು ಜುಗ್ಗಿ ಅಂತ. ಇನ್ನೊಂದ್ ಎರಡು ಒಂದೋಳೆ.
ಫ್ರೆಂಡ್ಸ್, ನಿಮ್ಗೆ ಗೊತ್ತಿಲ್ಲ, ನನ್ಕಿಂತ ಜುಗ್ಗಿ ನನ್ ತಂಗಿ ಅಂತ.
ನಾನ್ ಜುಗ್ಗಿನಾ?
ಇಲ್ಲ, ಒಂದ್ ಕಾಲದಲ್ಲಿ ಆಗಿದ್ಲು ಫ್ರೆಂಡ್ಸ್. GRSಗೆ ನಮ್ ಡ್ಯಾಡಿ ಟ್ರಿಪ್ ಹೋಗುವಂತ, ಇವಳು ಟ್ರಿಪ್ ಹೋಗುವಂತ ದುಡ್ಡು ಕೊಟ್ರೆ, ಒಂದ್ ಕಾಲದಲ್ಲಿ ಹೆಂಗಿದ್ಲು ಅಂದ್ರೆ ದೇವತೆ ಆಗಿದ್ಲು ಫ್ರೆಂಡ್ಸ್. ಇವಳು ಟ್ರಿಪ್ ಹೋಗ್ದಾನೆ ನಮ್ಮನ್ನೆಲ್ಲ GRS ಕರ್ಕೊಂಡು ಹೋಗಿದ್ಲು, ಅಂತ ದೇವತೆ ಆಗಿದ್ಲು. ಇವಾಗ ಹಂಗಲ್ಲ, ನನ್ ಇರೋದು 500 ರೂಪಾಯಿ ಅಷ್ಟಕ್ಕೆ ತಗೊಂಡ್ರೆ ಅಂದ್ಬಿಡ್ತಾಳೆ.
ಏ ಯಪ್ಪ, ನನ್ ಮೇಲೆ ಅಪವಾದ ಹೊರಿಸ್ತಾಳೆ.
ನಾವ್ 1000 ಸುತ್ತ ನೆನ್ಸ್ಕೊಂಡ್ ಮಾತಾಡ್ಕೊಳ್ಳೋದು.
ಬೇಗ ಬೇಗ ಬೇಗ.
ಅಯ್ಯೋ, ಈ ಅಮ್ಮಂಗೆ ಬೇಗ ಕೆಲಸ
ಬೇಗ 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 ಅಂದ್ರೆ
ಕೊಡು ಬೇಗ ಬೇಗ, ಅದೇನಿಲ್ಲ ಅಂದ್ರೆ.
ಅಷ್ಟ್ ಚೆನ್ನಾಗವೆ.
ಏನೈತೆ?
ಏನು ಆಗಿಲ್ಲ, ಕೊಡು.
ನಾಲ್ಕು ಸೀದೋಯ್ತಂತೆ ಫ್ರೆಂಡ್ಸ್, ಅದಕ್ಕೆ ಬರಿ ಮಾಡ್ತಾಳೆ ಅಮ್ಮ ಏನಾದ್ರೂ.
ಇಲ್ಲ.
ಕರೆಕ್ಟಾಗಿ ಐತೆ ಸುಮ್ಮನೆ.
ಏನ್ ಆಗಿಲ್ಲ, ಕೊಡಿ.
ಏನ್ ಝೂಮ್ ಹಾಕೊಂಡ್ ನೋಡ್ತಾಳೆ.
ಧನಿಯಾನ ಬಿಸಿ ಮಾಡೋ ಅವಶ್ಯಕತೆನೇ ಇಲ್ಲ.
ಮತ್ ಯಾಕ್ ಮಾಡ್ದೆ? ಅದ್ ಸುಡ್ತಿತ್ತಲ್ಲ ಒಣ್ಗಾಕಿನೇ.
ಏ, ಹೊಸ ಬಿಸಿ ಆಗಿರ್ಲಿ ಕೊಡು.
ಇವಳು ಬಿಸಿ.
ಏ, ಅಮ್ಮನ್ಗೆಂತ ಗೊತ್ತಾ ನಿನ್ಗೆ? ಕುತ್ಕೋ ಸುಮ್ನೆ.
ಹೇಳ್ದಂಗಾಯ್ತು ಈಗ. ಈ ಮೆಣಸಲ್ಲಿ ಮೆಣಸು ಹಾಕ್ತಾರ?
ಇದ್ರಪ್ಪ, ಏನ್ ತಂದಿದ್ದೀನಿ?
ತಂದಿದ್ದೀರಾ? ಏನ್ ತಗೊಬಂದ್ರಿ? ಚಿಕ್ಕಿ ಚಿಕ್ಕಿ. ನಮ್ಮ ಅಥರ್ವ ದಿನ ಈಗ ಸ್ನ್ಯಾಕ್ಸ್ ಸ್ನ್ಯಾಕ್ಸು ಅಂತ ಅಭ್ಯಾಸ ಆಗೋನೆ.
ಜೊತೆ ಹನಿ ಕೇಕು ಮತ್ತು ಎಗ್ ಪಫ್ಸ್. ಎಸ್, ತಗೊಳ್ಳಿ. 300 ರೂಪಾಯಿ ಸ್ನ್ಯಾಕ್ಸ್ ತೊಗೊಂಡಿದ್ದೀನಿ, ಎಂಜಾಯ್ ಮಾಡಿ.
ಏನವ ನೀನು ಹೇಳ್ತೀಯ? ಬಾ ಹೇಳು ಬಾ, ಅದೇನೇನೈತೆ ಹೇಳು ಬಾ. ಅವತ್ತು ಬೇರೆ ಥರ ತಂದಿದ್ದೆ ಅಲ್ವಾ?
ಅದಕ್ಕೆ ಅದು ಕೇಳಿದೆ, ಅದಿಲ್ಲ ಅಂದರು.
ಚೆನ್ನಾಯ್ತಂತ?
ಚೆನ್ನಾಗಿದೆ, ಸೇಮ್ ಟೇಸ್ಟ್ ಅಂದರು.
ಫ್ರೆಂಡ್ಸ್, ನನಗೆ ಚಿಕ್ಕಿಲಿ ಇನ್ನೊಂದು ಥರ ಚಿಕ್ಕಿ ಬರುತ್ತೆ, ಕಡಲೆ ಬೀಜದ್ದು, ಅಂದರೆ ದೊಡ್ಡ ದೊಡ್ಡದಾಗಿರುತ್ತಲ್ಲ, ಅದಕ್ಕಿಂತ ನನಗೆ ಇದೇ ಇಷ್ಟ. ನವೀನ್ಗೆ ಮುಂಚೆ ಅದನ್ನ ಇಷ್ಟಪಡ್ತಾ ಇದ್ರು.
ಏ, ಅದು ಇಷ್ಟ ಇಲ್ಲ ನನಗೆ.
ಇಷ್ಟ ಇಲ್ಲ, ಇದೇ ಇಷ್ಟನಾ?
ಇದೇ ಇಷ್ಟ. ಅದು ಹಲ್ಗೆಲ್ಲ ಅಂಟುತ್ತೆ.
ಹ್ಞೂ ಹ್ಞೂ ಹೇಳು ಬಾ ಮಗ್ನ, ಬಾ ಇಲ್ಲಿಗೆ.
ಫ್ರೆಂಡ್ಸ್, ಇಲ್ಲ ಕ್ಯಾರೆಟ್ಸ್ ತಂದೀನಿ. ಇಲ್ಲ
ತೋರ್ಸು ಇಲ್ಲಿ, ಇಲ್ಲಿ ಈ ಕಡೆ ಬಾ.
ಈ ಕಡೆ ಬಾರ, ಇಲ್ಲಿ ಬಾರ.
ಮನೆ.
ಕಲರ್ ತಂದೀನಿ ಮ್ಯಾಮ.
ಮಲ್ಲಿಕಾ ಮೇಡಮ್ ಕೊಟ್ರಾ? Very good. ಏನು ಕೊಟ್ಟರು?
ಎಕ್ಸಾಮ್ ಹೆಂಗೆ ಮಾಡಿದೆ?
ಎಕ್ಸಾಮು
ಬರ್ದಾ ಎಕ್ಸಾಮ್ನ?
ಹ್ಞೂ, ಎಕ್ಸಾಮ್ ಬಟ್ಟೆ.
ಚೆನ್ನಾಗಿ ಮಾಡಿದ್ಯಾ?
ಹ್ಞೂ, ಚೆನ್ನಾಗಿ ಮಾತೆ.
ಹ್ಞೂ ಸರಿ, ಈಗ ನೆಕ್ಸ್ಟ್ ರಿವಿಷನ್ ಏನಿದೆ ಅದನ್ನು ಓದ್ಕೋ, ಆಯಿತಾ?
ಹ್ಞೂ, ಆಯಿತು.
ಹಾಗೆ ಫ್ರೆಂಡ್ಸ್, ಸ್ನ್ಯಾಕ್ಸ್ ಎಲ್ಲ ತಿಂದು ಈಗ ನಾವು ಮೇಲ್ಗಡೆ ರೂಮಿಗೆ ಬಂದ್ವಿ. ಆ್ಯಕ್ಚುಲಿ ರೂಮ್ ಏನಂತಂದರೆ ಗೆಸ್ಟ್ ರೂಮ್ ಥರ ಮಾಡಿರೋದು. ಅಂದರೆ ದೊಡ್ಡದಾಗಿ ಹಾಲ್ ಥರ ಇದ್ದು ಅದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಇದೆ ಮತ್ತು ಒಂದು ಪೂಜಾ ರೂಮ್ ಇದೆ. ಅಂದರೆ ಇನ್ ಕೇಸ್ ರೆಂಟ್ಗೆ ಏನಾದರೂ ಕೊಟ್ಟರೆ ಕೊಡ್ಬೋದು ಅಂತ ಅಂದ್ಬಿಟ್ಟು. ಬಟ್ ಈಗ ಇದು ಸ್ಟೋರ್ ರೂಮ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಬೇಡದಿರೋದನ್ನೆಲ್ಲ ತೊಗೊಬಂದು ಹಾಕಿರೋದು. ಈಗ ನಮ್ಮ ಅಕ್ಕ ಫೈನಲಿ ಖಾರದ ಪುಡಿನ ಮಾಡಿಸ್ಕೊಂಡು ಬಂದ್ಲು ಮಿಲ್ಲಿಂದ, ತುಂಬ್ತಾ ಇದ್ದಾಳೆ ಈಗ ಅದನ್ನು ಬಾಕ್ಸ್ಗಳಿಗೆ. ಅದೊಂದು ಟೆನ್ಷನ್ ಇತ್ತು ಅವಳಿಗೆ, ಖಾರದ ಪುಡಿ ಖಾರದ ಪುಡಿ ಅಂತ ಅಂದ್ಕೊಂಡು. ಅಂದರೆ ಅದು ಸ್ವಲ್ಪ ಕೆಲಸಗಳು ಹಿಡಿಯುತ್ತಲ್ವಾ. ಇದು ನವೀನ್ ಅವ್ರ ಆಫೀಸ್ ಮಾಡ್ಕೊಂಡಿದ್ರಲ್ಲ, ರಿಯಲ್ ಎಸ್ಟೇಟ್ ಆಫೀಸ್, ರೆಂಟ್ಗೆ ಇದನ್ನು ತೊಗೊಂಡು ಅವಾಗ ಅದ್ರದ್ದು ಏನು ನವೀನದು ಇದೆಲ್ಲ ಮಾಡಿಸಿದ್ರಲ್ಲ, ಪಾರ್ಟಿಷನ್ ಮಾಡಿಸಿದ್ರಲ್ಲ, ಥಿಂಗ್ಸ್ ಎಲ್ಲ ಅದೆಲ್ಲ ತೊಗೊಬಂದು ಹಾಕಿದ್ದಾರೆ, ಗ್ಲಾಸು ಮತ್ತು ಅದೆಲ್ಲ.
ಪಾರ್ಟಿಷನ್ ಮಾಡಿಸಿಲ್ಲ.
ಸೊ ಈಗ ಇದೊಂಥರ ಸ್ಟೋರ್ ರೂಮ್ ಥರ ಆಗ್ಬಿಟ್ಟಿದೆ ಬಿಡಿ. ಸೊ ಇದೇನಾಗ್ಬಿಡುತ್ತೆ ಅಂತ ಅಂದರೆ ಈ ಖಾರದ ಪುಡಿ ಮಾಡಿಸೋದು ಕೆಲಸ ತುಂಬ ಹಿಡಿಯುತ್ತೆ. ನಾನು ಅಷ್ಟು ಗಮನ ಹರಿಸಿರ್ಲಿಲ್ಲ. ಏನು ಮೆಣಸಿನ್ಕಾಯಿ ಮತ್ತು ಧನಿಯಾ ಎಲ್ಲ ಒಣಗಾಕ್ತಾರೆ ಅದು ಇದು ಅನ್ನೋದು ಗೊತ್ತಿತ್ತು. ಅದಕ್ಕೆ ಏನೇನು ಸಾಮಾನೆಲ್ಲ ಹಾಕ್ತಾರೆ ಅದನ್ನೆಲ್ಲ ಹುರ್ಕೊಂಡು ಇಷ್ಟೊಂದು ಕೆಲಸ. ಅಮ್ಮ ಎಲ್ಲ ಇನಿಷಿಯೇಟ್, ನಾವು ಸ್ಕೂಲ್ಗೆ ಹೋಗಿರ್ತಾ ಇದ್ವಿ, ನಾವು ಸ್ಕೂಲಿಂದ ಬರೋಷ್ಟರಲ್ಲಿ ನಮ್ಮಮ್ಮ ಎಲ್ಲ ಮಾಡಿಸಿಟ್ಬಿಡ್ತಾಯಿದ್ರು, ಕಾಲೇಜ್ಗೆ ಹೋಗಿರ್ತಾ ಇದ್ವಿ. ಸೊ ಅದು ಅಷ್ಟೊಂದೇನು ಫೀಲ್ ಮಾಡ್ತಿರ್ಲಿಲ್ಲ. ಬಟ್ ಇವತ್ತು ನಮ್ಮ ಅಕ್ಕ ಟೆನ್ಷನ್ ತಗೊಂಡು ಮಾಡಿಸಿದ್ ನಾನು ನೋಡಿ ದೊಡ್ಡ ಖಾರದ ಪುಡಿ ಕಥೆನೇ ಅಂತ ಹೇಳ್ಬೋದು. ಬೇರೆ ಏನೂ ಕಂಟೆಂಟೇ ಸಿಗಲಿಲ್ಲ ನನಗೆ ಇವತ್ತು. ಯಾಕಂದರೆ ಅಮ್ಮ ಮತ್ತು ಅಕ್ಕ ಇಬ್ಬರು ಫುಲ್ ಬ್ಯುಸಿ ಅದರಲ್ಲೇ. ಇನ್ನು ನಾನು ಆರ್ಯನ್ ನೋಡ್ಕೊಳ್ಳೋದೇ ಆಗೋಯ್ತು, ಇವತ್ತಿನ್ನೇನು ಮಾಡಲಿಕ್ಕೆ ಆಗಲಿಲ್ಲ.
ಈ ಅಥರ್ವ ಅಂತೂ ಎಷ್ಟು ಮಟ್ಟಿಗೆ ತುಂಟಾಗಿದ್ದಾನೆ ಅಂತ ಅಂದರೆ, ರಿವಿಷನ್ಸ್ ಏನಿದೆ ಅದೆಲ್ಲ ಕಲ್ತ್ಕೊಬಿಟ್ಟ. ಒಂದು 10 ನಿಮಿಷದಲ್ಲಿ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರೋದಲ್ವ, ಕನ್ನಡ ಇದೆ ಅವನಿಗೆ ನಾಳೆ ಎಕ್ಸಾಮು, ಅದನ್ನೆಲ್ಲ ಕಲ್ತ್ಕೊಂಡು ಈಗ ಆಟ ಆಡ್ತಾ ಇದ್ದಾನೆ. ಇವರು ಈಗ ಖಾರ ಎಲ್ಲ ಮುಟ್ಟಿ ಹೀಟಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೋಲ್ಡ್ ಆಗಿರೋ ಐಟಮ್ಸ್ನೆಲ್ಲ ತರಿಸ್ಕೊಂಡು ಐಸ್ ಕ್ರೀಮು ಅದು ಜ್ಯೂಸ್ ಎಲ್ಲ ತರಿಸ್ತಾ ಇದ್ರು. ಇವನೆಲ್ಲಿ ತಿನ್ಬಿಡ್ತಾನೆ ಅಂತ ಟೆನ್ಷನ್. ಇವನಿಗೆ ಸಮ್ಮರಲ್ಲೂ ಕೆಮ್ಮಾಗುತ್ತೆ ನನ್ನ ಮಗನಿಗೆ, ತುಂಬ ಸೆನ್ಸಿಟಿವ್. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.